Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ.
ಶ್ರೀರಾಮ ಇವತ್ತು ಕಾಲೇಜಿಗೆ ಬಂದಿಲ್ಲ. ಜಾನಕಿ ಬಂದಿದ್ಲು. ಆದರೆ ಮನೆಯಿಂದ ಕಾಲ್ ಮಾಡಿ ಅರ್ಜೆಂಟಾಗಿ ಬರೋಕೆ ಹೇಳಿದ್ದಾರೆ ಅಂತ ಹೋದ್ಲು ಜಗದೀಶ. ಯಾಕೆ ಅಂತ ಗೊತ್ತಿಲ್ಲ ಜಗ್ಗನಿಗೆ ಕಾಲ್ ಮಾಡಿ ಹೇಳಿದ ರಮೇಶ. ಹೌದಾ, ಹಾಗಾದ್ರೆ ಏನೋ ಇದೆ ವಿಷಯ. ನಾನು ಮುಂದೆ ಏನು ಮಾಡಬೇಕು ಅಂತ ಹೇಳೋವರೆಗೂ ನೀನು ಏನೂ ಮಾಡಬೇಡ, ಇಡು ಫೋನ್ ಎಂದು ಕಾಲ್ ಕಟ್ ಮಾಡಿದ ಜಗದೀಶ. ತಕ್ಷಣ ಯಾರಿಗೋ ಕರೆ ಮಾಡಿ ಆ ಮನೆಯಲ್ಲಿ ಏನು ನಡೀತಿದೆ, ಶ್ರೀರಾಮ ಏನು ಮಾಡ್ತಿದ್ದಾನೆ, ಅವನು ಕಾಲೇಜ್ಗೆ ಯಾಕೆ ಹೋಗಿಲ್ಲ ಎಲ್ಲ ತಿಳ್ಕೊಂಡು ಹೇಳು ನನಗೆ ಎಂದ. ದಾರಿಯುದ್ದಕ್ಕೂ ಒಂದೂ ಮಾತನಾಡದೆ ಸುಮ್ಮನೆ ಕಾರ್ ಡ್ರೈವ್ ಮಾಡುತ್ತಿದ್ದ ಶ್ರೀ. ಅವನ ಪಕ್ಕದಲ್ಲೇ ಕುಳಿತಿದ್ದ ಗೌಡರಿಗೆ ಶ್ರೀಯ ಮುಂದಿನ ಹೆಜ್ಜೆ ಏನೆಂದು ತಿಳಿಯದೆ ಹೆದರಿಕೆಯಾಗಿತ್ತು. ಇನ್ನು ಸುಭದ್ರರವರಿಗೆ ಗೌಡರ ಮಗನನ್ನು ಜಾನಕಿ ಇಷ್ಟವಿಲ್ಲ ಎಂದು ನೇರವಾಗಿ ಹೇಳಿದ್ದು ಕೋಪ ತಂದಿದ್ದರೂ ತಾವು ಅಂದುಕೊಂಡಂತೆ ತಮ್ಮ ಅಣ್ಣನ ಮಗಳನ್ನು ಶ್ರೀಗೆ ಮದುವೆ ಮಾಡಿಸಬಹುದೆಂದು ತಮ್ಮ ಲೆಕ್ಕಾಚಾರದಲ್ಲಿಯೇ ಇದ್ದರು. ಕಾರ್ ನಿಲ್ಲಿಸಿ ಮನೆಯ ಒಳಗೆ ಬಂದ ಶ್ರೀಯನ್ನು ನೋಡಿ ಅಲ್ಲೇ ಸೋಫಾದ ಮೇಲೆ ಕುಳಿತಿದ್ದ ನಿಂಗಮ್ಮಜ್ಜಿ ಎದ್ದು ಬಂದು ಅವನ ಎದೆ ಮೇಲೆ ಕೈಯಿಟ್ಟು ದಣಿ ಎಂದರಷ್ಟೇ. ಅವರ ಕೈ ಸರಿಸಿ ಮುಂದೆ ಹೊರಟಿದ್ದವನನ್ನು ಹಿಂದೆಯಿಂದ ಬಂದ ಗೌಡರು ಶ್ರೀ ನಿಂತ್ಕೊಳ್ಳೋ ನಿಧಾನವಾಗಿ ಎಂದರು. ಅಲ್ಲೇ ನಿಂತ ಶ್ರೀರಾಮ ತಿರುಗಿಯೂ ನೋಡಲಿಲ್ಲ. ಬಾರೋ ಕೂತ್ಕೋ ಮಾತಾಡೋಣ ಅವನ ಭುಜ ಹಿಡಿದು ಹೇಳಿದರು. ಒಳಗಡೆಯಿಂದ ಬಂದ ಲಕ್ಷ್ಮಿ ಗೌಡರ ಮುಂದೆ ನೀರಿನ ತಂಬಿಗೆ ಹಿಡಿದಳು. ರುದ್ರ ಏನಾಯ್ತೋ ಅಲ್ಲಿ, ಏನಂದ್ರು ಆ ಹುಡುಗಿ ಮನೆಯವರು? ಶ್ರೀಯ ಮುಖ ನೋಡಿ ಅನುಮಾನ ಬಂದರೂ ಆತಂಕದಲ್ಲಿ ಕೇಳಿತು ನಿಂಗಮ್ಮಜ್ಜಿ. ಇನ್ನೇನು, ಆ ಹುಡುಗಿ ಇಷ್ಟ ಇಲ್ಲ ಅಂತ ಮುಖಕ್ಕೆ ಹೊಡೆದಾಗೆ ಹೇಳಿದ್ಲು. ಎಷ್ಟು ಸೊಕ್ಕು ನೋಡಿದ್ರಾ ಅವಳಿಗೆ. ಗೌಡ್ರ ಮನೆತನ ಅಂದ್ರೆ ಸುತ್ತಲೂ ಇರೋ ಊರಿನ ಜನ ಕೈ ಮುಗೀತಾರೆ. ಆದರೆ ಅವಳು ದೊಡ್ಡೋರು ಅನ್ನೋ ಗೌರವ ಕೊಡದೆ ನೇರವಾಗಿ ಹೇಳಿದ್ಲು ಎಂದು ಜೋರಾಗಿಯೇ ಹೇಳಿದರು ಸುಭದ್ರ. ಅದನ್ನು ಕೇಳಿ ಶ್ರೀಯ ಹತ್ತಿರ ಬಂದ ನಿಂಗಮ್ಮಜ್ಜಿ ದಣಿ ಎಂದಿತು ಅವನ ಕೈ ಹಿಡಿದು. ಏನೂ ಮಾತನಾಡದೆ ಎತ್ತಲೋ ನೋಡುತ್ತ ನಿಂತಿದ್ದ ಶ್ರೀ. ಶ್ರೀರಾಮ ಬಾರೋ ಕುತ್ಕೋ ಎಂದು ಮತ್ತೊಮ್ಮೆ ಕರೆದರು ಗೌಡರು. ಏನೂ ಮಾತನಾಡದೆ ಅಲ್ಲಿರುವವರ ಮುಖವೂ ನೋಡದೆ ಕೂದಲು ಮೇಲೇರಿಸಿ ತನ್ನ ರೂಮಿನತ್ತ ನಡೆದು ಬಿಟ್ಟ ಶ್ರೀ.
ಅವ್ವಾ, ಅವನ ಮುಂದಿನ ದಾರಿ ಏನು ಅಂತಾನೆ ಅರ್ಥ ಆಗ್ತಿಲ್ಲ ನನಗೆ. ನಮ್ಮ ಶ್ರೀರಾಮ ಹೀಗೆ ಎಂದವರೇ ಮುಂದೆ ಮಾತನಾಡದೆ ಅಲ್ಲೇ ಸೋಫಾದ ಮೇಲೆ ಕುಳಿತು ನೀರು ಕುಡಿದರು. ರೀ, ನಮ್ಮ ಅಣ್ಣನಿಗೆ ಬರೋಕೆ ಹೇಳ್ತೀನಿ. ಶ್ರೀಗೆ ದೇವಿ ಜೊತೆ ಮದುವೆ ಮಾಡಿ ಮುಗಿಸ್ಬಿಡೋಣ. ಆವಾಗ ಎಲ್ಲ ಸರಿ ಹೋಗುತ್ತೆ. ಗೌಡರ ಮುಂದೆ ಬಂದು ತಲೆ ಬಗ್ಗಿಸಿ ನಿಧಾನವಾಗಿ ಎಂದರು ಸುಭದ್ರರವರು. ನೋಡು ಬದ್ರಿ, ಇದೇ ಕೊನೆ ಹೇಳ್ತಿದೀನಿ. ಇನ್ನೊಂದ್ಸರಿ ದೇವಿ ಜೊತೆ ಶ್ರೀರಾಮನ ಮದುವೆ ಬಗ್ಗೆ ಮಾತಾಡಿದ್ರೆ ನಿನ್ನ. ಕೋಪದಲ್ಲಿ ಎಂದವರೇ ಹುಷಾರು ಎಂದು ಕೈ ತೋರಿಸಿದರು. ಹೆದರಿ ಸುಮ್ಮನೆ ನಿಂತರು ಸುಭದ್ರರವರು. ಗೌಡರು ಇದ್ದಲ್ಲಿ ಬಂದ ನಿಂಗಮ್ಮಜ್ಜಿ ಅವರ ಮುಂದೆ ನಿಂತು, ರುದ್ರ, ಯೋಚನೆ ಮಾಡಬೇಡವೋ. ಈಗ ಸ್ವಲ್ಪ ಹೊತ್ತು ಅವನನ್ನ ಒಂಟಿಯಾಗಿರೋಕೆ ಬಿಡೋಣ. ಆಮೇಲೆ ನಾನೇ ಅವನ ಹತ್ರ ಮಾತಾಡ್ತೀನಿ ಎಲ್ಲ ಎಂದರು. ಇದನ್ನೆಲ್ಲ ಕೇಳಿಸಿಕೊಂಡು ಅಲ್ಲೇ ನಿಂತಿದ್ದ ಕೆಲಸದ ಆಳು ಯಾರಿಗೂ ಕಾಣದಂತೆ ಹೊರಹೋದ. ಹ್ಮ್, ಹೇಳು ಏನಾಯಿತು? ಮುಂದೆ ಬಂದು ನಿಂತವನನ್ನು ನೋಡಿ ಎಂದ ಜಗ್ಗ. ಗೌಡ್ರು ಮತ್ತೆ ಅವ್ರ ಹೆಂಡ್ರು ಆ ಶ್ರೀರಾಮ ಪ್ರೀತಿಸ್ತಿರೋ ಹುಡುಗಿ ಮನೆಗೆ ಹೆಣ್ಣು ಕೇಳೋಕೆ ಹೋಗಿದ್ರು ಎಂದ ಏನೋ ಗುಟ್ಟು ಹೇಳುವ ಹಾಗೆ. ಹೌದಾ, ಆ ಶ್ರೀರಾಮ ಇಷ್ಟು ಮುಂದುವರೆದಿದ್ದಾನ ಆಗ್ಲೇ? ಅವ್ರೇನಂದ್ರಂತೆ? ಕೇಳಿದ ಕುತೂಹಲದಿಂದ. ಆ ಹುಡುಗಿ ಇಷ್ಟ ಇಲ್ಲ ಅಂತ ಮುಖಕ್ಕೆ ಹೊಡೆದಾಗೆ ಹೇಳಿದ್ಲಂತೆ. ಅಮ್ಮೋರು ಬಂದು ಜೋರಾಗಿ ಬೈತಾ ಇದ್ರು ಎಂದ. ಮತ್ತೆ ಆ ಶ್ರೀರಾಮ? ಅವನು ಸುಮ್ಮನೆ ನಿಂತಿದ್ದ. ಯಾರೇ ಮಾತಾಡಿಸಿದ್ರೂ ಮಾತಾಡದೆ ಅವನ ಕೋಣೆಗೆ ಹೋಗ್ಬಿಟ್ಟ. ನನಗೆ ಚೆನ್ನಾಗಿ ಗೊತ್ತಿತ್ತು ಅವಳು ಇಷ್ಟ ಇಲ್ಲ ಅಂತಾಳೆ ಅಂತ. ನೀನೀಗ ಹೋಗು. ಹಾಗೇ ಆ ಶ್ರೀರಾಮ ಏನು ಮಾಡ್ತಾನೆ ಅಂತ ಹೇಳ್ತಿರು. ಮುಂದೆ ಏನು ಮಾಡಬೇಕು ಅಂತ ನನಗೆ ಗೊತ್ತು ಎಂದು ಒಂದಿಷ್ಟು ದುಡ್ಡನ್ನು ಅವನ ಕೈಯಲ್ಲಿಟ್ಟ. ಹಣ ನೋಡಿ ಖುಷಿಯಾಗಿ ಅಲ್ಲಿಂದ ಹೊರಟ ಆತ. ರಮೇಶನಿಗೆ ಕರೆ ಮಾಡಿದ ಜಗ್ಗ ಆಗಿದ್ದೆಲ್ಲ ಅವನಿಗೆ ತಿಳಿಸಿ, ಮುಂದೆ ಏನು ಮಾಡಬೇಕು ಅಂತ ನಾನು ಹೇಳೋವರೆಗೂ ಸುಮ್ಮನಿರು ಎಂದು ಕಾಲ್ ಕಟ್ ಮಾಡಿದ. ಜಗ್ಗನಿಗೆ ಹೇಳಲಾಗದ ಖುಷಿಯಾಗಿತ್ತು. ಮುಂದೆ ತಾನೆಂದುಕೊಂಡಂತೆ ನಡೆಸಲು ಎಲ್ಲ ಸಿದ್ಧತೆಯನ್ನು ಮಾಡಿಕೊಂಡ. ಇತ್ತ ತನ್ನ ಕೋಣೆಗೆ ಬಂದ ಶ್ರೀ ಬಾಲ್ಕನಿಯ ಜೋಕಾಲಿಯಲ್ಲಿ ಮಂಕಾಗಿ ಕುಳಿತುಬಿಟ್ಟಿದ್ದ. ತನ್ನ ಕೋಪವನ್ನೇ ಮರೆತು ಮೌನಕ್ಕೆ ಶರಣಾಗಿದ್ದ. ಮಧ್ಯಾಹ್ನ ಊಟದ ಸಮಯಕ್ಕೆ ನಿಂಗಮ್ಮಜ್ಜಿ ಅವನ ಕೋಣೆಗೆ ಬಂದರು. ಜೋಕಾಲಿಗೆ ಬೆನ್ನು ಆನಿಸಿ ಕಾಲು ಚಾಚಿಕೊಂಡು ಎತ್ತಲೋ ನೋಡುತ್ತ ಕುಳಿತಿದ್ದ ಶ್ರೀಯನ್ನು ಕಂಡು ಕರುಳು ಚುರ್ ಎಂದಿತು ಅಜ್ಜಿಗೆ. ದಣಿ ಎಂದು ಅವನ ಮುಂದೆ ಕುಳಿತರು. ಅಜ್ಜಿಯ ಕಡೆ ನೋಡಿ ಮತ್ತೆ ಮೊದಲಿನ ಹಾಗೆ ನೋಡುತ್ತಾ ಕುಳಿತ ಶ್ರೀ.
ಊಟ ಮಾಡುವಂತೆ ಬಾರೋ ಕೆಳಗೆ. ಅಜ್ಜಿಯ ಮಾತಿಗೆ ಅವರ ಹತ್ತಿರ ತಿರುಗಿದ ಶ್ರೀ, ಅಜ್ಜಿ ನನಗೆ ಊಟ ಏನೂ ಬೇಡ, ಒಬ್ಬನೇ ಇರ್ಬೇಕು ಅನ್ನಿಸ್ತಿದೆ, ಇಲ್ಲಿಂದ ಹೋಗು ನೀನು ಎಂದ. ನೋಡು, ಆ ಹುಡುಗಿಗೆ ಇಷ್ಟ ಇಲ್ಲ ಅಂದ್ರೆ ಏನು ಮಾಡೋಕೆ ಆಗಲ್ವೋ, ಇದನ್ನ ಇಲ್ಲಿಗೆ ಬಿಟ್ಟು ಆರಾಮಾಗಿರೋ ದಣಿ ನೀನು ಅವನ ಕೈ ಹಿಡಿದು ಹೇಳಿದರು. ಸುಮ್ಮನೆ ಹೋಗು ಅಜ್ಜಿ, ನನಗೇನೂ ಮಾತಾಡೋಕೆ ಇಷ್ಟ ಇಲ್ಲ ಈಗ ನಿರುತ್ಸಾಹವಾಗಿ ಎಂದ. ಎದ್ದು ಕೆಳಗಿಳಿದು ಬಂದರು ನಿಂಗಮ್ಮಜ್ಜಿ. ಬಲವಂತ ಮಾಡಿ ಅದರ ಬಗ್ಗೆಯೇ ಅವನ ಜೊತೆ ಮಾತನಾಡುವುದು ಬೇಡ ಎನ್ನಿಸಿತವರಿಗೆ. ತನ್ನ ಮನಸ್ಸಿಗೆ ಸಾಕಾಗುವಷ್ಟು ಅತ್ತು ಕೆಳಗಿಳಿದು ಬಂದಳು ಜಾನಕಿ. ಅತ್ತು ಅತ್ತು ಅವಳ ಮುಖ ಕಣ್ಣು ಕೆಂಪಾಗಿತ್ತು. ಜಾನು ಬಾರಮ್ಮ ಊಟ ಮಾಡೋಣ, ನಾನು ನಿನ್ನ ದಾರಿನೇ ಕಾಯ್ತಿದ್ದೆ ಎಂದರು ರಮೇಶ್ರವರು. ಅಪ್ಪ, ನಾನೇನಾದರೂ ತಪ್ಪು ಮಾಡಿದ್ನಾ ಇಷ್ಟ ಇಲ್ಲ ಅಂತ ಹೇಳಿ? ಕಣ್ಣಲ್ಲಿ ನೀರು ತುಂಬಿಕೊಂಡೇ ಕೇಳಿದಳು. ಶ್ರೀರಾಮನ ಬಗ್ಗೆ ತನ್ನಲ್ಲಿರುವ ಅಭಿಪ್ರಾಯಗಳನ್ನು ಹೇಳುವ ಯೋಚನೆ ಬರಲಿಲ್ಲ ಅವಳಿಗೆ. ಅವಳ ತಲೆಯಲ್ಲಿದ್ದದ್ದು ಕೇವಲ ಅಭಿ ಹೇಳಿದ ಮಾತುಗಳು. ನಿನಗೆ ಇಷ್ಟ ಇಲ್ಲದ್ದನ್ನ ಇಷ್ಟ ಇಲ್ಲ ಅಂತ ಹೇಳೋದ್ರಲ್ಲಿ ತಪ್ಪೇನಿದೆ ಪುಟ್ಟ ಎಂದರು ಅವಳ ಕೈ ಹಿಡಿದು. ಮತ್ತೆ ಅಣ್ಣ ಹೇಳ್ದ ನೀವು ಒಳ್ಳೆ ಸಂಬಂಧ ಬಂದ್ರೆ ವಿಚಾರಿಸೋಣ ಅಂದಿದ್ರಂತೆ? ಅವನು ಆಗ ಕೇಳಿದ್ದ ಹೇಳಿದ್ದೆ. ಆದರೆ ನಿನ್ನಿಷ್ಟದ ವಿರುದ್ಧ ಹೋಗ್ತೀನಿ ಅಂತ ನಾನೇನೂ ಹೇಳಿರಲಿಲ್ವಲ್ಲ ಅವನಿಗೆ. ನೀನೀಗ ಇದೆಲ್ಲ ಬಿಡು, ಬಾ ಊಟ ಮಾಡಿ ಸ್ವಲ್ಪ ಹೊತ್ತು ಮಲಗು, ಎಲ್ಲ ಸರಿ ಹೋಗುತ್ತೆ ಎಂದು ಜಾನಕಿಯನ್ನು ಕರೆದುಕೊಂಡು ಊಟಕ್ಕೆ ಕುಳಿತರು. ಗಿರಿಜಾರವರು ಅವರ ಜೊತೆ ಊಟಕ್ಕೆ ಕುಳಿತರು. ಶಾಸ್ತ್ರಕ್ಕೆನ್ನುವಂತೆ ಎರಡು ತುತ್ತು ಊಟ ಮಾಡಿ ಜಾನಕಿ ಮಲಗಲೆಂದು ರೂಮಿಗೆ ಬಂದಳು. ಅವಳ ತಲೆಯ ತುಂಬೆಲ್ಲ ಶ್ರೀಯನ್ನು ನೋಡಿದ್ದು, ಅವನ ಹೊಡೆದಾಟ, ಅವನ ಜೊತೆ ತಾನು ಆಗಾಗ ಮಾತನಾಡಿದ್ದು, ಅವನ ಬಗ್ಗೆ ಕೇಳಿದ್ದು, ಅವನು ತನ್ನನ್ನು ಹಿಡಿದಿದ್ದು ಹೀಗೆ ಎಲ್ಲವೂ ಅವಳ ತಲೆಯಲ್ಲಿ ಬಂದು ಹೋಗುತ್ತಿದ್ದವು. ಸಂಜೆಯವರೆಗೂ ಹೇಗೋ ಸಮಯ ಕಳೆದು ಮೇಲೆದ್ದು ಕೆಳಗೆ ಬಂದವಳ ಕಿವಿಗೆ ಗಿರಿಜಾರವರು ರಮೇಶ್ರವರ ಜೊತೆ ಮಾತನಾಡುತ್ತಿದ್ದದ್ದು ಕೇಳಿಸಿತು. ರೀ, ಪಕ್ಕದ ಮನೆಯವರು ಗೌಡ್ರು ಮನೆಗೆ ಬಂದಿದ್ದು ನೋಡಿ ಅವ್ರ ಬಗ್ಗೆ ಹೇಳ್ತಿದ್ರು. ನನಗೇನೋ ಜಾನಕಿ ಆ ಸಂಬಂಧ ಬೇಡ ಅಂದಿದ್ದು ಸರಿ ಕಾಣ್ತಿಲ್ಲ. ಒಳ್ಳೆ ಮನೆತನ, ನಮಗಿಂತ ಜಾಸ್ತಿ ಅನುಕೂಲ ಇರೋರು. ಇದ್ರ ಬಗ್ಗೆ ನಾವ್ಯಾಕೆ ಒಂದ್ಸಾರಿ ಜಾನುಗೆ ತಿಳಿಸಿ ಹೇಳಬಾರದು? ತಮ್ಮ ಅನಿಸಿಕೆಯನ್ನು ಹೇಳಿದರು ಗಿರಿಜಾ. ಅವ್ರದ್ದು ಒಳ್ಳೆ ಮನೆತನ, ನಮಗಿಂತ ಹೆಚ್ಚು ಸಿರಿತನ ಇದೆ ಅನ್ನೋದು ನಿಜ ಗಿರಿಜಾ. ಆದರೆ ಜಾನಕಿಗೆ ಇಷ್ಟ ಇಲ್ಲ ಅಂದಮೇಲೆ ಅದೆಲ್ಲ ತಗೊಂಡಾದರೂ ಏನು ಮಾಡಬೇಕು? ನಾವು ಅವಳಿಗೆ ತಿಳಿಸಿ ಹೇಳಬಹುದಲ್ಲ. ಅಷ್ಟಕ್ಕೂ ಅವಳಿಗೆ ಇಷ್ಟ ಇಲ್ದಿರೋದಕ್ಕೆ ಕಾರಣ ಆದರೂ ಏನು?
ಅದು ನನಗೂ ಗೊತ್ತಾಗ್ತಿಲ್ಲ ಗಿರಿಜಾ. ಅಭಿ ಬರ್ಲಿ ಇರು ವಿಚಾರಿಸೋಣ ಎಂದು ಹೊರನಡೆದರು ರಮೇಶ್ರವರು. ಇವರಿಬ್ಬರ ಮಾತು ಕೇಳಿ ಜಾನಕಿ ಸದ್ದಿಲ್ಲದೆ ತನ್ನ ರೂಮಿಗೆ ವಾಪಸ್ಸಾದಳು. ಮತ್ತೆ ಅಳಲು ಶುರು ಮಾಡಿದಳು. ಅಮ್ಮ ಹೇಳೋದು ನಿಜ. ಯಾಕೆ ನಿನಗಿಷ್ಟ ಇಲ್ಲ ಅಂದ್ರೆ ನಾನು ಏನು ಅಂತ ಹೇಳೋದು? ಆ ಹುಡುಗ ನನಗೆ ಪ್ರತಿದಿನ ಹಾಳೆ ಹೂವು ಇಟ್ಟಿರ್ತಿದ್ದ ಅಂತ ಹೇಳೋದಾ? ಮತ್ತೆ ಯಾಕೆ ನಮಗೆ ಮೊದಲೇ ಇದನ್ನೆಲ್ಲ ಹೇಳಿಲ್ಲ ಅಂದ್ರೆ? ಅಣ್ಣ ನನ್ನ ಮೇಲೆ ಕೋಪ ಮಾಡ್ಕೊಂಡ್ರೆ? ಅಥವಾ ಅಣ್ಣ ಅವ್ರ ಜೊತೆ ಜಗಳ ಮಾಡಿದ್ರೆ? ಇದೆಲ್ಲ ಆಗದೆ ನಿನ್ನ ಇಷ್ಟಪಟ್ಟಿದ್ದಕ್ಕೆ ಆ ಹುಡುಗ ಅದೆಲ್ಲ ಮಾಡಿರೋದು. ಒಳ್ಳೆ ಮನೆತನ, ಮದುವೆ ಮಾಡ್ಕೊ ಅಂದ್ರೆ? ಒಂದಾ ಎರಡಾ ಅವಳ ತಲೆಯಲ್ಲಿ ನೂರು ಯೋಚನೆಗಳು. ಸರಿ ಯಾವುದು ತಪ್ಪು ಯಾವುದು ಎಂದು ಊಹಿಸುವುದು ಜಾನಕಿಗೆ ಆಗಲೇ ಇಲ್ಲ. ಹಾಗೇ ಅಳುತ್ತಾ ಕುಳಿತಿದ್ದವಳನ್ನು ಆಗತಾನೆ ಕಾಲೇಜಿಂದ ಬಂದ ಸುಧಾ ನೋಡಿ ಏನಾಯಿತು ಎಂದು ವಿಚಾರಿಸಿದಳು. ಜಾನಕಿ ಏನೂ ಹೇಳದೆ ಸುಮ್ಮನೆ ಅಳುತ್ತಿದ್ದಳು. ಗಾಬರಿಯಾಗಿ ಕೆಳಗಡೆ ಬಂದ ಸುಧಾಳಿಗೆ ಗಿರಿಜಾ ನಡೆದಿದ್ದ ಎಲ್ಲವನ್ನೂ ಹೇಳಿದರು. ಅಷ್ಟರಲ್ಲಿ ಅಭಿ ಕೆಲಸದಿಂದ ವಾಪಸ್ಸಾದ. ಗಿರಿಜಾ ಅವನಿಗೆ ಟೀ ಮಾಡಿ ಕೊಟ್ಟರು. ರಮೇಶ್ರವರು ಬಂದು ಕುಳಿತರು. ಜಾನಕಿ ಮುಖ ತೊಳೆದು ಕೆಳಗಿಳಿದು ಬಂದಳು. ಅವಳನ್ನು ನೋಡಿ ಅಭಿ ಮಾತು ಶುರು ಮಾಡಿದ. ಜಾನು, ಸಾರಿ ಕಣೆ, ಬೆಳಗ್ಗೆ ನಿನ್ನ ಜೊತೆ ಒರಟಾಗಿ ಮಾತಾಡ್ದೆ. ನಾನು ನನ್ನ ತಂಗಿ ಒಳ್ಳೆ ಮನೆಗೆ ಸೊಸೆಯಾಗಿ ಹೋಗ್ತಾಳೆ ಅಂತ ಯೋಚನೆ ಮಾಡಿದ್ನೇ ಹೊರತು ನನ್ನ ತಂಗಿಗೆ ಇಷ್ಟ ಇದೆಯೋ ಇಲ್ವೋ ಅನ್ನೋದನ್ನು ಸೀರಿಯಸ್ಸಾಗಿ ಯೋಚನೆ ಮಾಡಲಿಲ್ಲ. ಸಾರಿ ಪುಟ್ಟ ಎಂದ. ಪರವಾಗಿಲ್ಲ ಅಣ್ಣ, ನನಗೆ ಅರ್ಥ ಆಗುತ್ತೆ ಎಂದಳು ಜಾನಕಿ ಸಣ್ಣ ಧ್ವನಿಯಲ್ಲಿ. ಜಾನಕಿ, ನಿನಗೆ ಯಾಕೆ ಇಷ್ಟ ಇಲ್ಲ ಆ ಹುಡುಗ? ಅವಸರದಲ್ಲಿ ಕೇಳಿಬಿಟ್ಟರು ಗಿರಿಜಾರವರು. ಗೊತ್ತಿಲ್ಲ ಅಮ್ಮ, ಸಡನ್ನಾಗಿ ಬಂದು ಕೇಳಿದ್ದು ನನಗೆ ಯಾಕೋ ಇಷ್ಟ ಆಗಲಿಲ್ಲ. ಅದಲ್ಲದೆ ಅವರ ಅಂತಸ್ತಿಗೂ ನಮಗೂ ಹೊಂದೋದೂ ಇಲ್ಲ, ಅದಕ್ಕೆ ಎಂದು ತಲೆ ತಗ್ಗಿಸಿ ಸುಮ್ಮನಾದಳು. ಪುಟ್ಟ, ನಾವ್ಯಾರೂ ನಿನಗೆ ಒತ್ತಾಯ ಮಾಡೋಲ್ಲ. ಇನ್ನೂ ಸಮಯ ಇದೆ, ಯೋಚನೆ ಮಾಡು ಕೊನೆಯ ಸಾರಿ ಹೇಳಿದ ಅಭಿ. ಗೌಡರ ಮನೆತನದ ಬಗ್ಗೆ ತಿಳಿದಿದ್ದ ಅವನು. ಹಾಗಾಗಿ ಆ ಸಂಬಂಧವನ್ನು ಬಿಟ್ಟುಕೊಡಲು ಅವನ ಮನಸ್ಸು ಒಪ್ಪಲಿಲ್ಲ. ಸರಿ ಅಣ್ಣ ಎಂದು ಅಡುಗೆ ಮನೆಯ ಕಡೆ ನಡೆದಳು ಜಾನಕಿ. ಅವಳಿಗೆ ಅದರ ಬಗ್ಗೆ ಮಾತು ಮುಂದುವರೆಸಲು ಇಷ್ಟವಿರಲಿಲ್ಲ. ಎಲ್ಲಿ ಮನೆಯವರ ಮುಂದೆಲ್ಲ ಇರುವ ವಿಷಯವನ್ನು ಹೇಳಿಬಿಡುವೆನೋ ಎಂಬ ಭಯ. ರಾತ್ರಿಯ ಅಡುಗೆ ಮಾಡುವಲ್ಲಿ ವ್ಯಸ್ತವಾದಳು. ತನ್ನ ನೋವನ್ನು ಮರೆಯಬೇಕೆಂದರೆ ಅವಳಿಗಿದ್ದದ್ದು ಒಂದೇ ರೂಢಿ, ಅಡುಗೆ ಮನೆಯ ಕೆಲಸವನ್ನೆಲ್ಲ ತಾನೊಬ್ಬಳೇ ಮಾಡುವುದು. ಇನ್ನು ಯಾರೂ ಅತ್ತ ಕಡೆಗೆ ಹೋಗಲಿಲ್ಲ. ಜಾನಕಿ ಒಬ್ಬಳೇ ಎಲ್ಲ ಅಡುಗೆ ಮಾಡಿ ಎಲ್ಲರ ಜೊತೆ ಕುಳಿತು ಊಟ ಮಾಡಿ ಮಲಗಿಬಿಟ್ಟಳು. ದಿನವೆಲ್ಲ ಅತ್ತು ಅತ್ತು ಸುಸ್ತಾಗಿತ್ತವಳಿಗೆ. ತಲೆ ನೋವಿನಿಂದ ಬೇಗನೆ ನಿದ್ದೆ ಹತ್ತಿತ್ತು. ಆದರೆ ಅಲ್ಲಿ ಶ್ರೀಯ ಪರಿಸ್ಥಿತಿಯೇ ಬೇರೆಯಾಗಿತ್ತು.
ಅತಿ ಹೆಚ್ಚಿನ ಕತೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.